ನಾವು ನೋಡಿರಿ ಇವತ್ತು ಅಲ್ಪಸಂಖ್ಯಾ ಮುಸ್ಲಿಮಗಳ ಒಂದು ಮೂರು ಸಾಲದ ಬಡ್ಡಿ ಮನ್ನಾ ಮಾಡಿ ಇವರೆಲ್ಲ ನಮ್ಮ ವರ್ಗದವ್ರು ಕೂಡ ಹಾಕಿಲ್ವಾ ಹಾಕಿಲ್ವಾ ಇವರು ಎಲ್ಲ ವರ್ಗದ ಜನ ಹಾಕಿರಿಲ್ವಾ ಮತ್ತು ಎಲ್ಲ ಜನೂ ಬಡ್ರು ಇದ್ದಾರೆ ಮಾಡುದಿದ್ರೆ ಎಲ್ಲರಿಗೂ ಸಮಾನವಾಗಿ ಬಡ್ಡಿ ಮನ್ನಾ ಮಾಡಬೇಕಾಗಿ ಒಂದೇ ಸಮುದಾಯವನ್ನು ಖುಷಿಪಡಿಸ್ಲಿಕ್ಕೆ ಇವತ್ತು ಸ್ವತಃ ಸಿದ್ದರಾಮಯ್ಯವ್ರು ತಮ್ಮ ಜನಾಂಗಕ್ಕೂ ಸಹ ಏನು ಮಾಡ್ತಾರೆ ಖಾಲಿ ಟ್ರಂಕ್ ಇವ್ರು ಚಂಬು ಹಿಡ್ಕೊಂಡು ಹಿಡಿಯುತ್ತಾರೆ ಫಾರ್ಟಿ ಸಿ ಪರ್ಸೆಂಟ್ ಸಿ ಎಂ ಮತ್ತೆ ನಮ್ಮ ಬಗ್ಗೆ ರಸ್ತೆಗಳಲ್ಲಿ ಕಂಪೌಂಡ್ ಹಾಲುಗಳ ಇವತ್ತು ಚಂಬು ಹಿಡ್ಕೊಂಡು ಇವರು ಇವತ್ತು ಲೋಕಸಭೆಯಲ್ಲಿ ನೋಡ್ರಿ ಚರ್ಚೆನೇ ಮಾಡ್ತಾ ಇಲ್ಲ ರಾಹುಲ್ ಗಾಂಧಿ ಯಾವುದೂ ಸಂಬಂಧ ಅಂತ ಒಂದು ಪುಸ್ತಕ ಇನ್ನೂ ಬಿಡುಗಡೆನೇ ಆಗಿಲ್ಲ ಅದು ಕಂಟೆಂಟ್ಸ್ ಏನು ಅನ್ನೋದೇ ಗೊತ್ತಿಲ್ಲ ಇವತ್ತು ಯಾವ ಹಿಂದಿನ ನಮ್ಮ ಏನು ವಾಯುಸೇನೆ ಮುಖ್ಯಸ್ಥರು ನಮಗೆ ಅಧಿಕಾರ ಪ್ರಧಾನ ಪ್ರಧಾನವಾದ ಮತ್ತು ಮಿಲ್ಟ್ರಿಯವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಏನು ನೀವು ಏನು ಬೇಕಾದ ಆ್ಯಕ್ಷನ್ ಮಾಡ್ರಪ್ಪ ಅನ್ನ ಅದನ್ನು ತಪ್ಪು ಆ ಜನರಲ್ಲಿ ಮೂಡಿಸಲಿಕ್ಕೆ ಮತ್ತು ಇವರಿಗೆಲ್ಲ ಇತಿಹಾಸ ನೇರುವ ಹಿಡಿದು ಇಲ್ಲಿವರಿಗೆ ಇವ್ರ ಇತಿಹಾಸ ಏನು ಇವರು ಅಕ್ರಮ ಸಂಬಂಧಗಳೇನು ಒಂದು ಈ ದೇಶದಲ್ಲಿ ಚರ್ಚೆ ಆಗಬೇಕಾಗ್ತದೆ ಯಾವ ದೇಶದ ರಕ್ಷಣೆ ಬಗ್ಗೆ ಬಂದಾಗ ವಿದೇಶಕ್ಕೆ ಹೋದಾಗ ರಾಹುಲ್ ಗಾಂಧಿ ಭಾರತದ ವಿರುದ್ಧ ಮಾತಾಡ್ತಾರೆ ಇಂಥ ಒಬ್ಬ ವಿರೋಧ ಪಕ್ಷ ನಾಯಕರು ನಮ್ಮ ದೇಶದ ದುರಂತ ಅದರ ಪೀಳಿಗೆ ಇವೆಲ್ಲ ಇವು ಇವಾದ್ರ ಸಂತತಿನೇ ಇಲ್ಲೂ ಕರ್ನಾಟಕದಲ್ಲಿ ಈ ರೀತಿ ಪ್ರಿಯಾಂಕಾ ಖರ್ಗೆ ಹೇಳಿದ್ದಾರೆ ಈ ರೀತಿಯ ಟ್ರಂಕ್ ಹಾಲಿ ಇಟ್ಕೊಂಡು ಮೋದಿ ಕಡೆನಾದ್ರು ಹೋಗ್ಲಿ ಅಂತ ತುಂಬಿಸ್ಕೊಂಡು ಬರಲಿ ಇವ್ರಿಗೆ ಅಲ್ಲಿ ಹೋಗಿ ಕೇಳುವಂಥ ದಮ್ ಇಲ್ಲ ಅಂತ ಹೇಳ್ತಾರೆ ನೋಡಿ ರಾಜ್ಯ ಸರ್ಕಾರದ ಪಾಲಿದೆ ಮೆಟ್ರೋ ರಾಜ್ಯ ಸರ್ಕಾರ ಬಿಟ್ಟು ಬರೀ ಕೇಂದ್ರ ಸರ್ಕಾರ ಇವತ್ತು ಇಂಡಿಯನ್ ರೈಲ್ವೆ ಪೂರ್ತಿ ಸರ್ಕಾರ ಮೆಟ್ರೋದಲ್ಲಿ ಶೇರಿಂಗ್ ಇದೆ ಕರ್ನಾಟಕ ಮತ್ತು ಗವರ್ಮೆಂಟ್ ಆಫ್ ಇಂಡಿಯಾ ಇವರೇ ಸಿಫಾರಸ್ ಮಾಡ್ಯಾರ ಏರ್ಸ್ಬೇಕು ಯಾಕಂದ್ರೆ ಇವ್ರು ದುಡ್ಡು ಕೊಡೋದು ಆಗಲಾಗೈತಿ ಅದಕ್ಕೆ ದೂರು ತಪ್ಪು ಮಾಡಿದ್ದಕ್ಕೆ ಸೂರ್ಯ ಇವತ್ತು ಪ್ರತಿಭಟನೆ ಮಾಡ್ಯಾರ ಆ ತೇಜಸ್ವೀರ್ಯನ ಒಬ್ಬ ಎಂ ಪಿ ಅವ್ರನ್ನ ಅರೆಸ್ಟ್ ಮಾಡೋದು ಅವ್ರ ಖಾಲಿ ಡಪ್ಪ ಯಾವ ಯಾವ ಇದ್ರ ಮ್ಯಾಲೆ ಅರೆಸ್ಟ್ ಮಾಡಿದ್ರಿ ಯಾವ್ದು ಸಾಮಾನ್ಯವಾಗಿ ಯಾವುದೇ ಹೋರಾಟಗಾರನ ಕರ್ಕೊಂಡು ಹೋಗ್ತಾರ ಬಸ್ಸನ್ನ ಕರ್ಕೊಂಡು ಹೋಗ್ತಾರ ಪೊಲೀಸ್ ಸ್ಟೇಷನ್ ಸ್ಟೇಷನ್ನ ಕುಡಿಸ್ತಾರು ಹೋರಾಟ ಇವತ್ತಿನ ಭಾಳ ಹೋರಾಟ ಹಿಂದೆ ನಂಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಏನು ಜೈಲಿಗೆ ಹೋಗ್ತೀವಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಯಾವ ಹೋಟೆಲ್ದಾಗ ಚಲೋ ಇರ್ತೈತಿ ಯಾವ ಹೋಟೆಲ್ ತಪ್ಪ ಇಲ್ಲಿ ತಿದ್ದುಕೊಳ್ಳುವಂಥ ಹೋರಾಟ ಆಗ್ತದೆ ಅದಕ್ಕೆ ಈ ಹೋರಾಟವನ್ನು ಹತ್ತಿಕ್ಕೋದು ಬದಲಿ ಸಿದ್ದರಾಮಯ್ಯ ಸರ್ಕಾರ ಆತ್ಮಾಲೋಪನ ಮಾಡ್ಕೊಳ್ಳಿ ನಾವು ನಿಜವಾಗಿಯೂ ಗ್ಯಾರಂಟಿ ಕೊಟ್ಟಿದ್ದರಿಂದ ಸರ್ಕಾರದ ಪರಿಸ್ಥಿತಿ ಸರಿ ಇದೆ ಅಲ್ಲ ಇದನ್ನು ರೀತಿ ನೋಡ್ರಿ ಐದು ಸಾವಿರ ಕೋಟಿ ರೂಪಾಯಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿ ಇನ್ನೂ ಲೆಕ್ಕ ಗೊಳಾಗ್ತಾ ಇಲ್ಲ ನಮ್ಮ ಸೈಂಗಿನಿಕ ಇನ್ನೂ ಒಂದು ತಿಂಗಳ ಹಾರ್ಸ್ಯಾರ ಇಲ್ಲ ಒಂದು ತಿಂಗಳ ಹೆಣ್ಮಕ್ಳಿಗೆ ಐದು ಸಾವಿರ ಕೊಟ್ಟು ಕೊಡಬೇಕಾಗಿದ್ದರೆ ಕೊಟ್ಟಿಲ್ಲ ಅಂದ್ರೆ ಲಕ್ಷ್ಮೀ ಹಬ್ಬಾಳ್ಕರ್ ಹೊಡೆದಿರ್ಬೇಕು ಡಿ ಕೆ ಶಿವಕುಮಾರ್ ಹೊಡೆದಿರ್ಬೇಕು ಯಾರೋ ಅವರು ಹೊಡೆದಾರ ಅದಕ್ಕೆ ಈ ಹೊಡಿ ಕಂಪ್ನಿ ಭಾಳ ಆಗ್ಯ ಈ ರೀತಿ ನಮ್ಮ ಬಿ ಜೆ ಪಿ ಅವ್ರನ್ನ ಹಿಂದೂ ಕಾರ್ಯಕರ್ತರನ್ನ ಹಿಂದೂ ಸಂಘಟನೆಯವ್ರ ನೋಡಿ ಹೈಕೋರ್ಟ್ ಹೇಳಿದೆ ಬಾಂಗ್ಲಾದೇಶರು ರೋಹಿಂಗ್ಯಾಗಳು ಭಾರತದಲ್ಲಿ ಅದಾರೆ ಕರ್ನಾಟಕದಲ್ಲಿ ಇದ್ದಾರೆ ಅವ್ರನ್ನ ಹುಡುಕಿಕೊಡೋರನ್ನೇ ನೀವು ಅರೆಸ್ಟ್ ಮಾಡ್ಲಿಕ್ಕೆ ಅಂದರೆ ಸರ್ಕಾರ ದೇಶದ ಹಿಂದೂಗಳ ವಿರುದ್ಧ ದಿವಸವನ್ನು ಸಾಧಿಸಿಕೊಡ್ತದೆ ಇದು ಅಂತ್ಯಕಾಲ ಬಂದಿದೆ ಇವತ್ತೇನು ದಿಲ್ಲಿಗೆ ಹೋಗ್ಯಾರಲ್ಲ ಡಿ ಕೆ ಇದು ಸರ್ಕಾರದ ಪತನದ ಅದನ್ನೆಲ್ಲ ಹೆಚ್ಚು ದಿಲ್ಲಿ ಪ್ರಯಾಣ ವಿಧಾನಸಭೆ ಮೇಲೆ ಕೂಡ ನಾವು ಏನಂತಂದ್ರೆ ವಿಧಾನಸಭೆ ಮೇಲೆ ಕೂಡ ನಾವು ಭಗವಾನ್ ಧ್ವಜ ಭಾರತ ಧ್ವಜದ ಖಾತೆ ಭಾರತ ಧ್ವಜದಷ್ಟು ಎತ್ತರ ಇಲ್ಲ ಅದಕ್ಕಿಂತ ಸ್ವಲ್ಪ ಕೆಳಗೆ ಹಿಂದೂ ರಕ್ಷಣೆ ಮಾಡುವಂಥ ಒಂದು ಸರ್ಕಾರ ಭಗವಾ ಅಂದರೆ ಎಲ್ಲರನ್ನು ಸಮಾನತೆಯನ್ನು ನೋಡೋಂಥ ಭಗವಾ ಅಂದರೆ ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಿಲ್ಲ ಅದು ತ್ಯಾಗ ಶ್ರದ್ಧೆ ಇದೆ ಅಂಥ ಒಂದು ಸರ್ಕಾರ ತೊಗೊಂಡು ಬರ್ತು ಅಂತೇಳಿ ಎಲ್ಲಗೂರು ಹನುಮಂತ ದೇವರ ಬಗ್ಗೆ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ ನಮ್ಮ ಸರ್ಕಾರ ಬಂದರೆ ಧ್ವಜ ಅಂದ್ರೆ ಅರ್ಥ ಎಲ್ಲರಿಗೂ ಸಮಾನ ನ್ಯಾಯ ಕೊಡೋದು ಯಾರೇ ಹಿಂದೂಗಳನ್ನು ತೊಂದರೆ ಕೊಟ್ಟರೆ ದೇವಸ್ಥಾನಗಳ ಮೇಲೆ ಹಿಂದೂಗಳ ಮೆರವಣಿಗೆ ಮೇಲೆ ಕಾಲ ಹೋಗಿದ್ರೆ ಬುಲ್ಡೋಜರ್ ಮತ್ತು ಜೆ ಸಿ ಬಿ ರೆಡಿ ಇರೋಂಥ ಸಂಕೇತ ಭಗವಾ ಎಲ್ಲಿ ಹರಿಸ್ತೀರಿ ಎಲ್ಲಿ ಹರಿಸ್ಬೇಕಂತ ಬಿಡ್ಕೊಂಡಿದ್ರಿ ಎಲ್ಲಿ ನಾನೇ ಆದ್ಮೇಲೆ ನಾನೇ ಪ್ರಭಾವ ಹಾಕ್ತೀನಿ ಅದ್ರಾಗ ಜಾಕೆಟ್ ಹಾಕೊಂಡು ವಿಧಾನಸೌಧದ ಮೇಲೆ ಹರಿಸ್ತೀನಿ ಅಂದ್ರೆ ರಾಷ್ಟ್ರ ಧ್ವಜ ನಮ್ಗೆ ಶ್ರೇಷ್ಠ ನಮ್ಮ ಸಂವಿಧಾನ ನಮ್ಮ ರಾಷ್ಟ್ರಧ್ವಜ ಅವು ಎರಡೂ ನಮ್ಗೆ ಶ್ರೇಷ್ಠ ಅವಕ್ಕೆ ನಾವು ಗೌರವ ಪಟ್ಟೆ ಕೊಡ್ತೀವಿ ಎಲ್ಲರೂ ಅದ್ರ ಕೆಳಗೆ ಈಗ ಸೂಚನೆ ಇದೆ ಮುಂಬೈ ಪಾಲಿಕೆ ಮೇಲೆ ಭಗವಾಜಾಂಡ್ತಾರೆ ಭಗವಾ ಜಾಂಡ ಅಂದ್ರೆ ಆಡಳಿತ ವ್ಯವಸ್ಥೆಯಲ್ಲಿ ಭಗವಾದ್ ತರ್ತೀವಿ ನಮ್ಮ ರಾಜ್ಯ ಉಳಿಬೇಕು ದೇಶ ಉಳಿಬೇಕು ಸನಾತನ ಧರ್ಮ ರಕ್ಷಣೆ ಆಗ್ಬೇಕು ದೇಶದ್ರೋಹಿಗಳು ಭ್ರಷ್ಟರು ರಾಜಕಾರಣಿಗಳು ಎಲ್ಲ ಪಾರ್ಟಿಯಾಗೆನಲ್ಲ ಜೈಲಿಗೆ ಹೋಗ್ಬೇಕು ಅಂದ್ರೆ ಅಂತ್ಯಾಗಿ ಆಗಿ ಮನೆ ಹಾಕ್ಬಿಡ್ತೀವಿ ರಾಜ್ಯದಲ್ಲಿ ಕೂಡ ವಿರೋಧ ಎಸ್ತಾರೆ ಸುಪ್ರೀಂ ಕೋರ್ಟ್ ಕಡೆ ಕೊಟ್ಟಿದ್ದು ಎಸ್ಐ ಆರ್ ಯಾವುದೇ ರಾಜ್ಯದವರು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾರೆ ಎಸ್ಐ ಆರ್ ಮಾಡೋದ್ರಿಂದ ಕಾಂಗ್ರೆಸ್ನವ್ರಿಗೆ ಮಮತಾ ಬ್ಯಾನರ್ಜಿಗೆ ಗುಲಾಮ್ ಸಿಂಗ್ ಯಾದವ್ಗೆ ಯಾಕೆ ತೊಂದರೆ ಆಗ್ಲಕಂತಂದ್ರೆ ಇವೆಲ್ಲ ಫೇಕ್ ಹೋಟರ್ಸ್ ಅದಾರಲ್ಲ ಅದರಿಂದ ಇವತ್ತು ತಮಿಳ್ನಾಡಿನಲ್ಲಿ ಒಂದು ಕೋಟಿ ಸಮೀಪ ಸಿಕ್ಕಾರೆ ಇವತ್ತು ಪಶ್ಚಿಮ ಬಂಗಾಳದಂತೂ ದೊಡ್ಡ ಅವರು ಸಂಘರ್ಷ ನಡೆದ ಆಸ್ಸಾಮಲ್ಲಿ ಅಲ್ಲಿಯ ಮುಖ್ಯಮಂತ್ರಿ ಹೊದ ಹೊರಗೆ ಹಾಕ್ಲಕ್ಕತ್ತಾರೆ ಎಸ್ ಐ ಆರ್ ಆಗಬೇಕು ಬಿಜಾಪುರ ನಗರದಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಫೋಗಸ್ ಮಾತ್ರ ಅಂತೇಳಿ ಹುಟ್ಟು ಅಂಕಿ ಸಂಖ್ಯೆ